ಕೋಟಿ ಕೋಟಿ ಖರ್ಚು ಮಾಡಿ ಕಾಮಗಾರಿಯನ್ನ ಮಾಡ್ತಾರೆ. ಆದರೆ ಆ ಕಾಮಗಾರಿಗಳು ಮೂರು ವರ್ಷನೋ ಅಥವಾ ಎರಡು ವರ್ಷ ಆದ ಬಳಿಕ ಕಿತ್ತು ಬರ್ತಾರೆ. ಸೊ ಇಲ್ಲಿ ಎಂಟುನೂರ ಎಂಬತ್ತ ಮೂರು ಕೋಟಿ ವೆಚ್ಚದಲ್ಲಿ ನಾಲೆಯ ಆಧುನೀಕರಣ ಮಾಡ್ರು. ಅದರ ನೆಪದಲ್ಲಿ ಕೋಟಿ ಕೋಟಿ ಲೂಟಿ ಹೊಡೆದಿರೋದು ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇದೆ. Hemavathi ಎಡದಂಡೆ ಕಾಮಗಾರಿಯಲ್ಲಿ ಭ್ರಷ್ಟಾಚಾರ ಆಗಿದೆಯಾ ಅನ್ನುವಂಥ ಪ್ರಶ್ನೆ. ಎಂಟುನೂರ ಎಂಬತ್ಮೂರು ಕೋಟಿ ವೆಚ್ಚದಲ್ಲಿ ಆಧುನೀಕರಣ ಕಾಮಗಾರಿಯಾಗಿದೆ. ಕಳಪೆ ಕಾಮಗಾರಿ ಮಾಡಿದ ಮೂರು ವರ್ಷದಲ್ಲಿ ಕಾಂಕ್ರೀಟ್ ಕಿತ್ತು ಬಂದಿದೆ. ಗೇಟ್ ಅಳವಡಿಸದೆ ಬಿಲ್ ಪಡೆದುಕೊಂಡ್ರ ಗುತ್ತಿಗೆದಾರ ಅನ್ನುವಂಥ ಪ್ರಶ್ನೆ ನಿರ್ಮಾಣ ಆಗಿದೆ. ಗುತ್ತಿಗೆದಾರರ ಜೊತೆ ಅಧಿಕಾರಿಗಳು ಶಾಮೀಲಾಗಿದ್ದಾರೆ ಅನ್ನುವಂಥ ಆರೋಪವೂ ಕೂಡ ಕೇಳಿ ಬರ್ತಾ ಇದೆ. ಕೆ ಆರ್ ಪೇಟೆ nagamangala ತಾಲೂಕಿಗೆ ನೀರು ಹರಿಸುವಂಥ ನಾಲೆ ಇದು. ಬಿ ಪಿ ಮಂಚನಹಳ್ಳಿ ಬಳಿ ಗೇಟ್ ಅಳವಡಿಸೋದಕ್ಕೆ ನಲವತ್ತೊಂಬತ್ತು ಲಕ್ಷ ರೂಪಾಯಿ ಮಂಜೂರಾಗಿತ್ತು. ಹಳೆ ಗೇಟ್ ತೋರಿಸಿ ಬಿಲ್ ಮಾಡಿಸಿಕೊಂಡಿದ್ದಾರೆ ಅನ್ನುವಂಥ ಆರೋಪ ಕೇಳಿ ಬರ್ತಾ ಇದೆ. ಕಳಪೆ ಕಾಮಗಾರಿ ಹಾಗೂ ಭ್ರಷ್ಟಾಚಾರದ ವಿರುದ್ಧ ದೂರು ಕೂಡ ದಾಖಲಾಗಿದೆ. ದಾಖಲೆ ಸಹಿತ ಸರ್ಕಾರ ಲೋಕಾಯುಕ್ತಕ್ಕೆ ದೂರು ಸಲ್ಲಿ ದೂರು ಕೊಟ್ಟರು ಕೂಡ ತಪ್ಪಿತಸ್ಥರ ವಿರುದ್ಧ ಕ್ರಮ ಇಲ್ಲ ಅಂತ ಆಕ್ರೋಶ ಕೇಳಿ ಬರ್ತಾ ಇದೆ.
ಪುನರ್ನಿರ್ಮಾಣ ಮಾಡಿದ್ದೀವಿ ಅಂತ ಹೇಳ್ಬಿಟ್ಟು ಎಸ್ಟಿಮೇಟ್ ಮಾಡಿದ್ದಾರೆ, ಬಿಲ್ ಕ್ಲೈಮ್ ಮಾಡಿದ್ದಾರೆ. ಮಾನ್ಯ
ಕೆ ಆರ್ ಎಸ್ ಡ್ಯಾಮ್ mandya ಜಿಲ್ಲೆಯ ಐದು ತಾಲೂಕುಗಳಿಗೆ ಜೀವನಾಡಿಯಾಗಿದ್ರೆ, ಹಾಸನದ Hemavathi ಜಲಾಶಯ mandya ದ ಕೇರ್ಪೇಟೆ ಹಾಗೂ nagamangala ದ ರೈತರಿಗೆ ಜೀವನಾಡಿ. ಎರಡು ತಾಲೂಕುಗಳಿಗೆ ಪ್ರಮುಖವಾಗಿ ನೀರು ಒದಗಿಸುವಂತಹ Hemavathi ಎಡದಂಡೆ ನಾಲೆಯ ಆಧುನೀಕರಣ ನೆಪದಲ್ಲಿ ಅಧಿಕಾರಿಗಳು ಕೋಟಿ ಕೋಟಿ ಲೂಟಿ ಹೊಡೆದಿರುವಂತಹ ಒಂದು ಆರೋಪವು ಕೇಳಿಬಂದಿದೆ. ಈ ಬಗ್ಗೆ ಮಾತನಾಡೋದಕ್ಕೆ ನಮ್ಮ ಜೊತೆ ಸ್ಥಳೀಯರಿದ್ದಾರೆ, ಅವ್ರನ್ನ ಮಾತಾಡಿಸ್ತೀನಿ. ಸರ್, ಕೇರ್ಪೇಟೆ ಹಾಗೂ nagamangala ಜೊತೆಗೆ ಪಾಂಡವಪುರದ ಅರ್ಧ ಭಾಗಕ್ಕೆ Hemavathi ಎಡದಂಡೆ ನಾಲೆ ಜೀವನಾಡಿ, ಆ ಭಾಗಕ್ಕೆ ನೀರು ಒದಗಿಸುವಂತ ಪ್ರಮುಖ ನಾಲೆ. ಆದ್ರೆ ಆ ಒಂದು ನಾಲೆಯ ಆಧುನೀಕರಣ ನೆಪದಲ್ಲಿ ಕೋಟ್ಯಾಂತರ ರೂಪಾಯಿ ಗುಳು ಮಾಡಿದ್ದಾರೆ, ಹಗರಣ ಮಾಡಿದ್ದಾರೆ ಅನ್ನೋ ಒಂದು ಗಂಭೀರ ಆರೋಪ. ಏನ್ ಹೇಳ್ತೀರಿ ಸರ್, ಯಾವ ರೀತಿ ಆಗಿದೆ ಇದು?
ಇಲ್ಲಿ Hemavathi ಎಡದಂಡೆ ಮುಖ್ಯ ಚನೇಜ್ ಎಪ್ಪತ್ತೆರಡನೇ ಕಿಲೋಮೀಟರಿಂದ ಇನ್ನೂರ ಹದಿನಾಲ್ಕನೇ ಕಿಲೋಮೀಟರ್, ಇನ್ನೂರ ಹದಿನಾಲ್ಕು ಕಿಲೋಮೀಟರ್ ಹದಿನಾಲ್ಕನೇ ಕಿಲೋಮೀಟರ್ nagamangala ತಾಲೂಕಿನ ಮುಳ್ಕಟ್ಟಮ್ಮ ದೇವಸ್ಥಾನದಲ್ಲಿ ಅಂತ್ಯವಾಗದಂತಹ ಭಾಗ. ಅತಿ ಹೆಚ್ಚಿನ ಭಾಗ ಕೆ ಆರ್ ಪೇಟೆ ಮತ್ತು nagamangala ಜಿಲ್ಲೆ ತಾಲೂಕು ವ್ಯಾಪ್ತಿಗಳಲ್ಲಿ ನೀರಾವರಿಗೆ ಒಳಪಡ್ತಕ್ಕಂಥ ಪ್ರದೇಶ. ಈ ಪ್ರದೇಶದಲ್ಲಿ ಏನಾಗಿದೆ, ಎಂಟುನೂರ ಎಂಬತ್ಮೂರು ಕೋಟಿನ ಸುಮಾರು ಐನೂರು ಕೋಟಿ ಪುಕ್ಸಟ್ಟೆ ಬಿಲ್ ಕ್ಲೈಮ್ ಮಾಡಿದರು. ಮೇಲ್ನೋಟಕ್ಕೆ ಯಾವತ್ತು ಟೆಕ್ನಿಕಲ್ಲು ಸಾಕ್ಷ್ಯಾಧಾರಗಳು ಬೇಕಾಗಿಲ್ಲ, ಕ್ವಾಲಿಟಿ ಇದಕ್ಕೂ ಕೂಡ ಬೇಕಾಗಿಲ್ಲ. ಇಲ್ಲಿ ಮೇಲ್ನೋಟಕ್ಕೆ ಕಾಣ್ತಕ್ಕಂಥದ್ದು ಯಾವ ರೀತಿ ಅಂತ ಹೇಳಿದ್ರೆ, ನಾವೀಗ ಮುಂದೆ ಇಲ್ಲೊಂದು ಗೇಟ್ ತೋರಿಸಿದ್ವಿ. ಈಗ ನಲವತ್ತೊಂಬತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಆ ಗೇಟನ್ನು ಪುನರ್ನಿರ್ಮಾಣ ಮಾಡಿದ್ವಿ ಅಂತ ಕ್ಲೈಮ್ ಮಾಡಿದ್ದಾರೆ. ಈ ಗೇಟು ಸಾವು ನಾಲೆ ನೂತನವಾಗಿ ನಿರ್ಮಾಣ ಮಾಡಿದ್ರಲ್ಲ, ಆ ಸಂದರ್ಭದಲ್ಲಿ ನಿರ್ಮಾಣ ಮಾಡಿದ್ದಂತಹ ಗೇಟ್ ಇದು. ಈ ನಲವತ್ತೊಂಬತ್ತು ರೂಪಾಯಿ ಏನು ರೀಕನ್ಸ್ಟ್ರಕ್ಷನ್ ಮಾಡಿದ್ದೀವಿ, ಹೊಸದಾಗಿ ಗೇಟ್ ಅಳವಡಿಸಿದ್ವಿ ಅಂತಂತ ಹೇಳ್ತಾರೋ, ಹೆಚ್ಚು ಕಮ್ಮಿ ಈ ಗೇಟಿಗೆ ಒಂದರಿಂದ ಒಂದೂವರೆ ಟನ್ ಕಬ್ಬಣ ಗೇ ಕಬ್ಬಣದ ಗೇಟನ್ನು ಅಳವಡಿಸಿದ್ದಾರೆ. ಒಂದೂವರೆ ಟನ್ ಕಬ್ಬಣದ ಗೇಟನ್ನು ಯಾವುದೇ ಕಾರಣಕ್ಕೂ ಕೂಡ ಒಂದು ಕೈಲಿ ಹಿಡ್ಕೊಂಡು ಯಾವನು ಹತ್ತು ಜನ ಹಿಡ್ಕೊಂಡು ಅಲ್ಲಾಡ್ಸಿದ್ರು ಕೂಡ ಅಲ್ಲಾಡೋದಿಲ್ಲ. ಆದರೆ ಒಬ್ಬ ವ್ಯಕ್ತಿ ಸಣ್ಣ ಒಂದು ಮಗು ಹಿಡ್ಕೊಂಡು ಅಲ್ಲಾಡ್ಸಿದ್ರು ಕೂಡ ಅಲ್ಲಾಡ್ತಿದೆ, ಭಾಗಗಳು ಕಿತ್ತು ಮುರಿದು ಬೀಳ್ತವೆ ಅಂತಂತ ಹೇಳಿದ್ರೆ ತಾವೇ ಗಮನಿಸ್ಬೋದು ಅದನ್ನ ರಿಕನ್ಸ್ಟ್ರಕ್ಷನ್ ಮಾಡಿದರೋ ಇಲ್ವೋ ಅಂತ ಹೇಳ್ಬಿಟ್ಟು. ಕಾಂಕ್ರೀಟ್ ಪೂರ್ತಿ ಎಲ್ಲ ಗೋಡೆಗಳೆಲ್ಲ ಕಮಕ್ ಕಿತ್ತೋಗಿದೆ.
ಗುತ್ತಿ
ಅಂದ್ರೆ ಗೇಟ್ನ ಆಕೆ ಇಲ್ಲ, ಹಳೆ ಗೇಟ್ನ ತೋರಿಸಿ ಬಿಲ್ ಮಾಡ್ಕೊಂಡಿದಾರಂತನ ಸರ್?
ಸಂಪೂರ್ಣವಾಗಿ ಗೇಟನ್ನ ಕಿಂಚಿತ್ತೂ ಕೂಡ ಒಂದು ಚೂರು ಮುಟ್ಟಿಲ್ಲ. ಸಂಪೂರ್ಣ ಹಳೆ ಗೇಟಿಗೆ ಗುತ್ತಿಗೆದಾರರಿಗೆ ಪುಕ್ಸಟ್ಟೆ ದಾನ ಕೊಟ್ಬಿಟ್ಟಿದ್ದಾರೆ. ಯಾಕೆಂದ್ರೆ ನಮ್ಮ ಇಲಾಖೆ ಇಂಜಿನಿಯರ್ಗಳಿಗೆ ನಾವು ಏನೇ ಇರಬೇಕು ಏನು ಬಂತು ಅಂದರೆ ದಾನಶೂರನ ಕರ್ಣರು ಅಂತಂತ ಹೇಳ್ಬೋದು. ಅವರು ಶಾಮೀಲಾಗ್ಬಿಟ್ಟಿದ್ದಾರೆ. ಯಾಕೆಂದ್ರೆ ಅವ್ರಿಗೆ ಎಷ್ಟು ಕಮಿಷನ್ ತೊಡಿದಿದ್ದಾರೆ ಅಂತ ಹೇಳ್ಬಿಟ್ಟು ಮೇಲ್ನೋಟಕ್ಕೆ ಕಾಣ್ತಿದೆ, ಗೊತ್ತಾಯ್ತಲ್ಲ. ಆಮೇಲೆ ಇಲ್ಲಿ ಪಕ್ಕದಲ್ಲಿ ನಾಲೆ ಮಾಡರ್ನೈಸೇಷನ್ ಮಾಡಿದಾರಲ್ಲ, ಒಂದೊಂದು ಕಿಲೋಮೀಟರ್ಗೆ ನಾಲ್ಕು ಟನ್ನು ನಾಲ್ಕೂವರೆ ಟನ್ ಕಬ್ಬಣ ಅಳವಡಿಸ್ಬಿಟ್ಟು ರೀಇನ್ಫೋರ್ಸ್ ಸಿಮೆಂಟ್ ಕಾಂಕ್ರೀಟ್ ಲೈನಿಂಗ್ ಅಂತ ಮಾಡಬೇಕು. ಲೈನಿಂಗ್ ಸುಮಾರು ಹತ್ತಾರು ಕಡೆ ಈಗ ಅಲ್ಲಿ ಕುಸ್ತು ಬಿದ್ದೋಗಿದೆ. ಕುಸ್ತು ಬಿದ್ದೋಗಿರ್ತಕ್ಕಂಥ ಜಾಗದಲ್ಲಿ ಕಬ್ಬಣ ಅಳವಡಿಸೋದು ಎಲ್ಲೂ ಕೂಡ ಕಾಣ್ತಾ ಇಲ್ಲ.
ದೂರು ಕೊಟ್ಟರು ಕೂಡ ಪ್ರಯೋಜನ ಆಗ್ತಾ ಇಲ್ಲ ಅಂತ ಹೇಳಿ ಬೇಸರವನ್ನ ವ್ಯಕ್ತಪಡಿಸ್ತಾ ಇರುವಂತದ್ದು. ಇನ್ನಾದ್ರೂ ಕೂಡ ಸರ್ಕಾರ ಎಚ್ಚೆತ್ಕೊಳ್ತದ ಅಥವಾ ಸತ್ತಂಗೆ ಇರ್ತದ ಅನ್ನೋದನ್ನ ಕಾದ್ ನೋಡಬೇಕಾಗಿದೆ. ಕ್ಯಾಮ್ರಾಮನ್ ಇನ್ನೊಂದ್ ಜೊತೆ ಆನಂದ್, republic Kannada, Mandya.
ಕೋಟಿ ಕೋಟಿ ಖರ್ಚು ಮಾಡಿ ಕಾಮಗಾರಿಯನ್ನ ಮಾಡ್ತಾರೆ, ಆದರೆ ಆ ಕಾಮಗಾರಿಗಳು ಮೂರು ವರ್ಷನೋ ಅಥವಾ ಎರಡು ವರ್ಷ ಆದ ಬಳಿಕ ಕಿತ್ತು ಬರ್ತಾರೆ. ಸೊ ಇಲ್ಲಿ ಎಂಟುನೂರ ಎಂಬತ್ತ ಮೂರು ಕೋಟಿ ವೆಚ್ಚದಲ್ಲಿ ನಾಲೆಯ ಆಧುನೀಕರಣ ಮಾಡ್ರು, ಅದರ ನೆಪದಲ್ಲಿ ಕೋಟಿ ಕೋಟಿ ಲೂಟಿ ಹೊಡೆದಿರೋದು ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇದೆ. Hemavathi ಎಡದಂಡೆ ಕಾಮಗಾರಿಯಲ್ಲಿ ಭ್ರಷ್ಟಾಚಾರ ಆಗಿದೆಯಾ ಅನ್ನುವಂಥ ಪ್ರಶ್ನೆ. ಎಂಟುನೂರ ಎಂಬತ್ಮೂರು ಕೋಟಿ ವೆಚ್ಚದಲ್ಲಿ ಆಧುನೀಕರಣ ಕಾಮಗಾರಿಯಾಗಿದೆ, ಕಳಪೆ ಕಾಮಗಾರಿ ಮಾಡಿದ ಮೂರು ವರ್ಷದಲ್ಲಿ ಕಾಂಕ್ರೀಟ್ ಕಿತ್ತು ಬಂದಿದೆ. ಗೇಟ್ ಅಳವಡಿಸದೆ ಬಿಲ್ ಪಡೆದುಕೊಂಡ್ರ ಗುತ್ತಿಗೆದಾರ ಅನ್ನುವಂಥ ಪ್ರಶ್ನೆ ನಿರ್ಮಾಣ ಆಗಿದೆ. ಗುತ್ತಿಗೆದಾರರ ಜೊತೆ ಅಧಿಕಾರಿಗಳು ಶಾಮೀಲಾಗಿದ್ದಾರೆ ಅನ್ನುವಂಥ ಆರೋಪವೂ ಕೂಡ ಕೇಳಿ ಬರ್ತಾ ಇದೆ. ಕೆ ಆರ್ ಪೇಟೆ nagamangala ತಾಲೂಕಿಗೆ ನೀರು ಹರಿಸುವಂಥ ನಾಲೆ ಇದು. ಬಿ ಪಿ ಮಂಚನಹಳ್ಳಿ ಬಳಿ ಗೇಟ್ ಅಳವಡಿಸೋದಕ್ಕೆ ನಲವತ್ತೊಂಬತ್ತು ಲಕ್ಷ ರೂಪಾಯಿ ಮಂಜೂರಾಗಿತ್ತು. ಹಳೆ ಗೇಟ್ ತೋರಿಸಿ ಬಿಲ್ ಮಾಡಿಸಿಕೊಂಡಿದ್ದಾರೆ ಅನ್ನುವಂಥ ಆರೋಪ ಕೇಳಿ ಬರ್ತಾ ಇದೆ. ಕಳಪೆ ಕಾಮಗಾರಿ ಹಾಗೂ ಭ್ರಷ್ಟಾಚಾರದ ವಿರುದ್ಧ ದೂರು ಕೂಡ ದಾಖಲಾಗಿದೆ. ದಾಖಲೆ ಸಹಿತ ಸರ್ಕಾರ ಲೋಕಾಯುಕ್ತಕ್ಕೆ ದೂರು ಸಲ್ಲಿ ದೂರು ಕೊಟ್ಟರು ಕೂಡ ತಪ್ಪಿತಸ್ಥರ ವಿರುದ್ಧ ಕ್ರಮ ಇಲ್ಲ ಅಂತ ಆಕ್ರೋಶ ಕೇಳಿ ಬರ್ತಾ ಇದೆ.
ಪೂರ್ಣವಾಗಿ ಪುನರ್ ನಿರ್ಮಾಣ ಮಾಡಿದ್ದೀವಿ ಅಂತ ಹೇಳ್ಬಿಟ್ಟು ಎಸ್ಟಿಮೇಟ್ ಮಾಡಿದ್ದಾರೆ, ಬಿಲ್ ಕ್ಲೈಮ್ ಮಾಡಿದ್ದಾರೆ. ಮಾನ್ಯ
K R S dam Mandya ಜಿಲ್ಲೆಯ ಐದು ತಾಲೂಕುಗಳಿಗೆ ಜೀವನಾಡಿಯಾಗಿದ್ರೆ, ಹಾಸನದ Hemavathi ಜಲಾಶಯ mandya ದ ಕೇರ್ಪೇಟೆ ಹಾಗೂ nagamangala ದ ರೈತರಿಗೆ ಜೀವನಾಡಿ. ಎರಡು ತಾಲೂಕುಗಳಿಗೆ ಪ್ರಮುಖವಾಗಿ ನೀರು ಒದಗಿಸುವಂತಹ Hemavathi ಎಡದಂಡೆ ನಾಲೆಯ ಆಧುನೀಕರಣ ನೆಪದಲ್ಲಿ ಅಧಿಕಾರಿಗಳು ಕೋಟಿ ಕೋಟಿ ಲೂಟಿ ಹೊಡೆದಿರುವಂತಹ ಒಂದು ಆರೋಪವು ಕೇಳಿಬಂದಿದೆ. ಈ ಬಗ್ಗೆ ಮಾತನಾಡೋದಕ್ಕೆ ನಮ್ಮ ಜೊತೆ ಸ್ಥಳೀಯರಿದ್ದಾರೆ, ಅವ್ರನ್ನ ಮಾತಾಡಿಸ್ತೀನಿ. ಸರ್, ಕೇರ್ಪೇಟೆ ಹಾಗೂ nagamangala ಜೊತೆಗೆ ಪಾಂಡವಪುರದ ಅರ್ಧ ಭಾಗಕ್ಕೆ Hemavathi ಎಡದಂಡೆ ನಾಲೆ ಜೀವನಾಡಿ, ಆ ಭಾಗಕ್ಕೆ ನೀರು ಒದಗಿಸುವಂತ ಪ್ರಮುಖ ನಾಲೆ. ಆದ್ರೆ ಆ ಒಂದು ನಾಲೆಯ ಆಧುನೀಕರಣ ನೆಪದಲ್ಲಿ ಕೋಟ್ಯಾಂತರ ರೂಪಾಯಿ ಗುಳು ಮಾಡಿದ್ದಾರೆ, ಹಗರಣ ಮಾಡಿದ್ದಾರೆ ಅನ್ನೋ ಒಂದು ಗಂಭೀರ ಆರೋಪ. ಏನ್ ಹೇಳ್ತೀರಿ ಸರ್, ಯಾವ ರೀತಿ ಆಗಿದೆ ಇದು?
ಇಲ್ಲಿ Hemavathi ಎಡದಂಡೆ ಮುಖ್ಯ ಚನೇಜ್ ಎರ್ ಎಪ್ಪತ್ತೆರಡನೇ ಕಿಲೋಮೀಟ್ರಿಂದ ಇನ್ನೂರ ಹದಿನಾಲ್ಕನೇ ಕಿಲೋಮೀಟ್ರ್ ಇನ್ನೂರ ಹದಿನಾಲ್ಕು ಕಿಲೋಮೀಟ್ರ್ ಹದಿನಾಲ್ಕನೇ ಕಿಲೋಮೀಟ್ರ್ nagamangala ತಾಲೂಕಿನ ಮುಳ್ಕಟ್ಟಮ್ಮ ದೇವಸ್ಥಾನದಲ್ಲಿ ಅಂತ್ಯವಾಗದಂತಹ ಭಾಗ. ಅತಿ ಹೆಚ್ಚಿನ ಭಾಗ ಕೆ ಆರ್ ಪೇಟೆ ಮತ್ತು nagamangala ಜಿಲ್ಲೆ ತಾಲೂಕು ವ್ಯಾಪ್ತಿಗಳಲ್ಲಿ ನೀರಾವರಿಗೆ ಒಳಪಡ್ತಕ್ಕಂಥ ಪ್ರದೇಶ. ಈ ಪ್ರದೇಶದಲ್ಲಿ ಏನಾಗಿದೆ, ಎಂಟುನೂರ ಎಂಬತ್ಮೂರು ಕೋಟಿನ ಸುಮಾರು ಐನೂರು ಕೋಟಿ ಪುಕ್ಸಟ್ಟೆ ಬಿಲ್ ಕ್ಲೈಮ್ ಮಾಡಿದರು. ಮೇಲ್ನೋಟಕ್ಕೆ ಯಾವತ್ತು ಟೆಕ್ನಿಕಲ್ಲು ಸಾಕ್ಷ್ಯಾಧಾರಗಳು ಬೇಕಾಗಿಲ್ಲ, ಕ್ವಾಲಿಟಿ ಇದಕ್ಕೂ ಕೂಡ ಬೇಕಾಗಿಲ್ಲ. ಇಲ್ಲಿ ಮೇಲ್ನೋಟಕ್ಕೆ ಕಾಣ್ತಕ್ಕಂಥದ್ದು ಯಾವ ರೀತಿ ಅಂತ ಹೇಳಿದ್ರೆ, ನಾವೀಗ ಮುಂದೆ ಇಲ್ಲೊಂದು ಗೇಟ್ ತೋರಿಸಿದ್ವಿ. ಈಗ ನಲವತ್ತೊಂಬತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಆ ಗೇಟನ್ನು ಪುನರ್ನಿರ್ಮಾಣ ಮಾಡಿದ್ವಿ ಅಂತ ಕ್ಲೈಮ್ ಮಾಡಿದ್ದಾರೆ. ಈ ಗೇಟು ಸಾವ್ ನಾಲೆ ನೂತನವಾಗಿ ನಿರ್ಮಾಣ ಮಾಡಿದ್ರಲ್ಲ, ಆ ಸಂದರ್ಭದಲ್ಲಿ ನಿರ್ಮಾಣ ಮಾಡಿದ್ದಂತಹ ಗೇಟ್ ಇದು. ಈ ನಲವತ್ತೊಂಬತ್ತು ರೂಪಾಯಿ ಏನು ರೀಕನ್ಸ್ಟ್ರಕ್ಷನ್ ಮಾಡಿದ್ದೀವಿ, ಹೊಸದಾಗಿ ಗೇಟ್ ಅಳವಡಿಸಿದ್ವಿ ಅಂತಂತ ಹೇಳ್ತಾರೋ, ಹೆಚ್ಚು ಕಮ್ಮಿ ಈ ಗೇಟಿಗೆ ಒಂದರಿಂದ ಒಂದೂವರೆ ಟನ್ ಕಬ್ಬಣ ಗೇ ಕಬ್ಬಣದ ಗೇಟನ್ನು ಅಳವಡಿಸಿದ್ದಾರೆ. ಒಂದೂವರೆ ಟನ್ ಕಬ್ಬಣದ ಗೇಟನ್ನು ಯಾವುದೇ ಕಾರಣಕ್ಕೂ ಕೂಡ ಒಂದು ಕೈಲಿ ಹಿಡ್ಕೊಂಡು ಯಾವನು ಹತ್ತು ಜನ ಹಿಡ್ಕೊಂಡು ಅಲ್ಲಾಡ್ಸಿದ್ರು ಕೂಡ ಅಲ್ಲಾಡೋದಿಲ್ಲ. ಆದರೆ ಒಬ್ಬ ವ್ಯಕ್ತಿ ಸಣ್ಣ ಒಂದು ಮಗು ಹಿಡ್ಕೊಂಡು ಅಲ್ಲಾಡ್ಸಿದ್ರು ಕೂಡ ಅಲ್ಲಾಡ್ತಿದೆ, ಭಾಗಗಳು ಕಿತ್ತು ಮುರಿದು ಬೀಳ್ತವೆ ಅಂತಂತ ಹೇಳಿದ್ರೆ ತಾವೇ ಗಮನಿಸ್ಬೋದು ಅದನ್ನ ರಿಕನ್ಸ್ಟ್ರಕ್ಷನ್ ಮಾಡಿದರೋ ಇಲ್ವೋ ಅಂತ ಹೇಳ್ಬಿಟ್ಟು. ಕಾಂಕ್ರೀಟ್ ಪೂರ್ತಿ ಎಲ್ಲ ಗೋಡೆಗಳೆಲ್ಲ ಕಮ ಕಿತ್ತೋಗಿದೆ.
ಅಂದ್ರೆ ಗೇಟ್ನ ಆಕೆ ಇಲ್ಲ, ಹಳೆ ಗೇಟ್ನ ತೋರಿಸಿ ಬಿಲ್ ಮಾಡ್ಕೊಂಡಿದಾರಂತನ ಸರ್?
ಸಂಪೂರ್ಣವಾಗಿ ಗೇಟನ್ನ ಕಿಂಚಿತ್ತೂ ಕೂಡ ಒಂದು ಚೂರು ಮುಟ್ಟಿಲ್ಲ. ಸಂಪೂರ್ಣ ಹಳೆ ಗೇಟಿಗೆ ಗುತ್ತಿಗೆದಾರರಿಗೆ ಪುಕ್ಸಟ್ಟೆ ದಾನ ಕೊಟ್ಬಿಟ್ಟಿದ್ದಾರೆ. ಯಾಕೆಂದ್ರೆ ನಮ್ಮ ಇಲಾಖೆ ಇಂಜಿನಿಯರ್ಗಳಿಗೆ ನಾವು ಏನೇ ಇರಬೇಕು ಏನು ಬಂತು ಅಂದರೆ ದಾನಶೂರನ ಕರ್ಣರು ಅಂತಂತ ಹೇಳ್ಬೋದು, ಅವರು ಶಾಮೀಲಾಗ್ಬಿಟ್ಟಿದ್ದಾರೆ. ಯಾಕೆಂದ್ರೆ ಅವ್ರಿಗೆ ಎಷ್ಟು ಕಮಿಷನ್ ತೊಡಿದಿದ್ದಾರೆ ಅಂತ ಹೇಳ್ಬಿಟ್ಟು ಮೇಲ್ನೋಟಕ್ಕೆ ಕಾಣ್ತಿದೆ, ಗೊತ್ತಾಯ್ತಲ್ಲ. ಆಮೇಲೆ ಇಲ್ಲಿ ಪಕ್ಕದಲ್ಲಿ ನಾಲೆ ಮಾಡರ್ನೈಸೇಷನ್ ಮಾಡಿದಾರಲ್ಲ, ಒಂದೊಂದು ಕಿಲೋಮೀಟರ್ಗೆ ನಾಲ್ಕು ಟನ್ನು ನಾಲ್ಕೂವರೆ ಟನ್ ಕಬ್ಬಣ ಅಳವಡಿಸ್ಬಿಟ್ಟು ರೀಇನ್ಫೋರ್ಸ್ ಸಿಮೆಂಟ್ ಕಾಂಕ್ರೀಟ್ ಲೈನಿಂಗ್ ಅಂತ ಮಾಡಬೇಕು. ಲೈನಿಂಗ್ ಸುಮಾರು ಹತ್ತಾರು ಕಡೆ ಈಗ ಅಲ್ಲಿ ಕುಸ್ತು ಬಿದ್ದೋಗಿದೆ. ಕುಸ್ತು ಬಿದ್ದೋಗಿರ್ತಕ್ಕಂಥ ಜಾಗದಲ್ಲಿ ಕಬ್ಬಣ ಅಳವಡಿಸೋದು ಎಲ್ಲೂ ಕೂಡ ಕಾಣ್ತಾ ಇಲ್ಲ.
ದೂರು ಕೊಟ್ಟರು ಕೂಡ ಪ್ರಯೋಜನ ಆಗ್ತಾ ಇಲ್ಲ ಅಂತ ಹೇಳಿ ಬೇಸರವನ್ನ ವ್ಯಕ್ತಪಡಿಸ್ತಾ ಇರುವಂತದ್ದು. ಇನ್ನಾದ್ರೂ ಕೂಡ ಸರ್ಕಾರ ಎಚ್ಚೆತ್ಕೊಳ್ತದ ಅಥವಾ ಸತ್ತಂಗೆ ಇರ್ತದ ಅನ್ನೋದನ್ನ ಕಾದ್ ನೋಡಬೇಕಾಗಿದೆ. ಕ್ಯಾಮ್ರಾಮನ್ ಇನ್ನೊಂದ್ ಜೊತೆ ಆನಂದ್, republic Kannada, Mandya.
ನೋಡಿ, ಇಷ್ಟೆಲ್ಲ ಸರ್ಕಾರ ಎಚ್ಚರಿಕೆ ಕೊಟ್ಟು ಬಿಗಿ ಕ್ರಮಗಳನ್ನ ಕೈಗೊಳ್ತಾ ಇದ್ರು ಕೂಡ ಇನ್ನೂ ಕೂಡ ಮುಂದುವರೆದಿದೆ ಮೈಕ್ರೋ ಫೈನಾನ್ಸ್ ಹಾವಳಿ.
ಹಾಂ, ಏನು ಸಮಸ್ಯೆ ನಿಮ್ಮದು?
ನೋಡಿ ಸರ್, ನಮ್ಗೆ ಎರಡು ಗೊತ್ತಿಲ್ಲ.
ಹಾಂ.
ನಮ್ಮನೆ ನಾವಿದ್ದು ಅವ್ರ ಆಫೀಸ್ನಾಗ ಬಂದು, ಅಮ್ಮ ನಿಮ್ಗೆ ಕಮ್ಮಿ ಬಡ್ಡಿ ತಗೊಳ್ರಿ, ನಮ್ಗೆ ನಿಮ್ಗೆ ಒಳ್ಳೆ ಉಳಿತಾಯ ಮಾಡ್ತೀವಿ ಅಂತ ನಮ್ಗೆ ದುಡ್ಡು ಕೊಟ್ಟು ಸರ್. ದುಡ್ಡು ಹಾಕಿ ನಾವು ತಗೊಂಡ್ಬಿಟ್ಟು ಸರ್, ಹೊಲಕ್ಕೆ ಬೆಳೆ.